ಒಮ್ಮ ಕೈಕೊಂಡ್ ಸರ್ ಅವ್ರು ಒಂದ್ ಚಾಕು ಕೈ ಕೊಟ್ ಕೈಕೊಂಡಲ್ ಸರ್ ಅವ್ರ ಮನ್ಯಾಗ ಹಾಕೊಂಡಿದ್ವಿ ಸರ್ ಮತ್ತ ಅವ್ರ ತಾಯಿ ಕಾಲ್ ಮಾಡಿ ಮ್ಯಾಲಿಂತರ ಹಾರತಿ ಹತ್ತಿ ಇಮಿಡಿಯೇಟ್ ಅಂತ ಹೇಳ್ತಾರೆ ಅವ್ರ ಅವ್ರ ಮನೆ ಹೊಂಬಳ ಸರ್ ನಮ್ ಗದಗ ಒಂದ್ ಹದಿನೈದು ಕಿಲೋಮೀಟರ್ ಐತಿ ಸರ್ ಮತ್ತ ನಮ್ ತಾಯಿಯ ಸ್ವಲ್ಪ ಅಟೆನ್ಶನ್ ಜಾಸ್ತಿ ಕೊಡ್ಲಿ ಗಂಡ ಸ್ವಲ್ಪ ಜಾಸ್ತಿ ಮುದ್ದು ಅನ್ಕೊಂಡು ಅನ್ಕೊಂಡ್ ರೀತಿ ಮಾಡ್ತಿರ್ತಾರೆ ರೂಮಲ್ಲೇ ಇರ್ತಿದ್ದೆ ವರ್ಕ್ ಫ್ರಮ್ ಹೋಮ್ ಇತ್ ಸರ್ ನಂದ ರೂಮಲ್ಲೇ ಇರ್ತಿದ್ದೆ ಅದ್ರ ಜ ಕ ಸರ್ ನಾ ಮತ್ ತಂದಿ ತಾಯಿ ಮಾತಾಡ್ಬೇಕ ಅಂದ್ರು ಸರ್ ಇವ್ರಿಗ್ ಪರ್ಮಿಷನ್ ತೊಗೋಬೇಕ ಅಂತ್ರಿ ನಾ ಎಷ್ಟ್ ಗಂಟೆ ಹೊರಗ್ ಹೋಕ್ಕಿನಿ ಎಷ್ಟೊತ್ ಮಾತಾಡ್ತೀನಿ ಎಲ್ಲಾ ಬುಕ್ ಅಲ್ಲಿ ಬರ್ದಿಟ್ರಿ ಸರ್ ಅದ್ನೆಲ್ಲ ಹೇಳೋಣ ಸ್ವಲ್ಪ ಪೊಜೆಸಿವ್ ಇರ್ತಾರ ಸ್ವಲ್ಪ ಹೆಣ್ಮಕ್ಳು ಒಂದ್ ಸ್ವಲ್ಪ ಪೊಸೆಸಿವ್ ಇರ್ತಾರೆ ಆಯ್ತಾ ಪೊಸೆಸಿವ್ನೆಸ್ ಓವರ್ ಪೊಸೆಸಿವ್ನೆಸ್ ಒಂದ್ ಒಂದ್ ರೀತಿಯ ಒಂದು ಅದು ಮನೋಕ್ಲೇಶ ಅದಕ್ಕೆಲ್ಲ ಒಳ್ಳೊಳ್ಳೆ ಕೌನ್ಸಿಲಿಂಗ್ ಮಾಡಿಸ್ಬೇಕು ನಾವು ದೇಹದ ಬೇರೆ ಬೇರೆ ಅಂಗಾಂಗಗಳಿಗೆ ತೊಂದರೆ ಆದಾಗ ಡಾಕ್ಟರ್ ತೀಗ ಹೋಗ್ತೀವಿ ಮನಸ್ಸು ಒಂದು ಅಂಗ ಅನ್ಕೊಂಡ್ ನಂಬೋದೇ ಇಲ್ಲ ನಾವು ಅಲ್ಲಿ ಅಂತವಕ್ಕೆಲ್ಲ ಒಂದು ಅದೆಲ್ಲ ಹಂಗೆಲ್ಲ ಮಾಡೋದು ಇಲ್ಲ ಸರ್ ಒಂದು ಒಂದೂವರೆ ವರ್ಷ ಸರ್ ನಾನೇ ಎಲ್ಲ ಹೇಳಿನಿ ಎಲ್ಲಾ ಟೈಪ್ ಹೇಳಿ ಹೇಳಿದ್ರಾಗಲ್ಲ ಅದು ಅಲ್ಲಿ ಹೇಳಿದ್ರಾಗಲ್ಲ ಅದು ಅದಕ್ಕೆ ಬಿಟ್ಟು ಹೋಗಿ ಜಕ್ ಒಂದ್ ಹತ್ತೆರಡು ಕಡೆ ಆಗೇತಿ ಸರ್ ಕೌನ್ಸಿಲಿಂಗ್ ಎಲ್ಲ ಎಲ್ಲಾರು ಯಾರು ಎಲ್ಲಾರು ಅಂದ್ರು ನಿಮ್ಮ ಸುಭಾಷ್ ರೋಡ್ ನಾಗ್ ಇರೋರ್ ಅಷ್ಟ್ರುನ ಅದ್ಕೆ ಎಕ್ಸ್ಪರ್ಟ್ಸ್ ಬೇಕಾಗ್ತಾರೆ ಮಹಿಳಾ ಆಯೋಗ ಆಯೋಗ ಅವ್ರು ಮಹಿಳಾ ಆಯೋಗ ಇರ್ತೇತಿ ಸರ ಅದ ಮಹಿಳಾ ಆಯೋಗದಲ್ ಹೆಂಗ್ ಬರಲ್ಲ ಅದೆಲ್ಲಾ ಅದು ಹಂಗಲ್ಲ ಮಹಿಳಾ ಆಯೋಗ ಅದ್ನೆಲ್ಲಾ ಮಾಡಾಕ್ ಬರಲ್ಲಾ ಹಾ ಕೌನ್ಸಿಲರ್ಸ್ ಅಲ್ಲ ಇದಕ್ಕೆ ಫ್ಯಾಮಿಲಿ ಕೌನ್ಸಿಲರ್ಸ್ ಇರ್ತಾರ ಮಕ್ಲಿಲ್ಲಾ ಮತ್ತೆ ನಮ್ ತಾಯಿಯವ್ರಗು ಎರಡ್ ಸತಿ ಬಿದ್ದಿದ್ ಸರ ಇವ್ರ ನೀರ್ ಗೀರ್ ಹಾಕಿ ಎಣ್ಣಿ ಎಲ್ಲಾ ಹಾಕಿದ್ರಿ ಟೇಲ್ ಬೋನ್ ಕ್ರ್ಯಾಕ್ ಐತಿ ಸರ್ ಇನ್ನೊವರ್ಗು ಕುಂದರಾಕ್ ಬರಲ್ರಿ ಚಂದ ಮತ್ತೆ ನಾ ನನ್ನ ಮುಂದನ ನಮ್ಮ ತಂದೆ ತಾಯಿ ಹೊಡಿಯಾಕ ಬಂದ್ರಿ ಸರ್ರ ಗುಂಪು ಕಟ್ಟಕೊಂಬಂದಿರಿ ಮತ್ತೆ ಅದು ಬಂಗಾರಕ್ಕ ಅಂತ ಹೇಳಿ ಒಮ್ಮೆ ಒಂದು ಮೂವತ್ ನಾಲ್ವತ್ತು ಜನ ಕರ್ಕೊಂಡ್ಬಂದು ಎರಡು ದಿನ ಮನೆ ಮುಂದೆ ಕುಂತಿದ್ರಿ ಸರ್ ಮಮ್ಮಿ ಒಬ್ರೇ ಇದ್ದ್ರಿ ಅವಾಗ ಮತ್ತ್ ಬಂಗಾರ ಕೊಟ್ಟಿಂದ ಎದ್ದು ಎದ್ದೋಗ್ಯಾರ ಸರ್ ಏನಮ್ಮ ಬರ್ರಿ ಏನ ಮನೆ ಮುಂದೆ ಹರತಳ ಮಾಡ್ತೀಯ ಗಂಡನ ಮನೆ ಮುಂದೆ ಹೇಳಿ ಜನ್ರು ಕರ್ಕೊಂಡು ಹೋಗಿ ಸರ್ ಯಾರ್ನೂ ಕರ್ಕೊಂಡು ಹೋಗಿಲ್ಲ ಸರ್ ಇವ್ರ ಮನೆಯಿಂದ ಹೊರಗೆ ಹಾಕಿಂತ ನಮ್ಮ ಊರನ್ನೂ ಹಿರಿಯರ್ ಹಿರಿಯಾರ್ ಬಂದಿದ್ರಿ ಸರ್ ಮಾತಾಡಕಂತೆ ಇವರು ಡೋರು ತಗಿಲಿಲ್ಲ ಸರ್ ಇವರು ಇದ್ರು ಮನೆಯಲ್ಲಿ ಯಾರೂ ಇಲ್ಲ ಸರ್ ಇರೋಂತ ಹಿರಿಯರ್ ನಾಕ್ ಜನ ಅಷ್ಟೇ ಬಂದಿದ್ರು ಸರ್ ಇವ್ರ ಏನು ರೆಸ್ಪಾನ್ಸ್ ಮಾಡ್ಲಿಲ್ಲ ಸರ್ ನಮ್ನು ಒಳಗ್ ಕರ್ಕೊಲಿಲ್ಲ ಸರ್ ನಮ್ಮನ್ನ ನಾನು ನಮ್ಮಿ ನಮ್ಮಅಪ್ಪ ಹೊರಗ ಬಿಸ್ಲಲ್ಲೇ ನಿಂದ್ರಿಸಿದ್ರಿ ಸರ್ ಮೂರ್ ತಾಸು ಅವ್ರ ಆಮೇಲೆ ಹಿರಿಯರ್ನ ಕರ್ಕೊಂಡ್ರಿ ಸರ್ ಅವ್ರೇನು ಹೇಳಿದ್ರು ಇವ್ರ ಏನು ಒಪ್ಕೊಳ್ಳಿಕ್ಕೂ ತಯಾರಿಲ್ಲ ಸರ್ ಅವ್ರ ಹೇಗ ನಾನ್ suicide ಮಾಡ್ಕೋತೇನಿ ಕೈ ಕೊಯ್ಕೊತಿನಿ ಕಾಲ್ ಕೈಯ್ಕೋತನಿ ಹಿಂಗೆಲ್ಲಾ ಹೆದರ್ಸಿ ಗಂಡಿಗೆ ಗಂಡ ಏನ್ ಮಾಡ್ಬೇಕು ಗಂಡನ ಪ್ರೀತಿಯಿಂದ ಗೌರವದಿಂದ ಕಾಣಬೇಕು ಅವಾಗ ಗಂಡನು ಸಹಿತ ಪ್ರೀತಿ ತೋರಸ್ತಾನೆ ಅಲ್ವಾ ಸುಳ್ಳು ಹೆದರ್ಸಂಗಿದ್ರೆ ಆಮೇಲೆ ನಾಳೆ ರಾತ್ರಿ ವೀರ್ಮರೆಯ ಮಕ್ಕಳಿಲ್ಲ ಮ್ಯಾಲೂ ಹತ್ ಹತ್ಕೊಂಡು ಹೋಗಿ ಮ್ಯಾಲಿಂದ ಹಾರಿದ್ರೆ ಏನ್ ಮಾಡೋಕು ಕುಂದ್ಕೊಂಡು ಭಯ ಇದ್ರೆ ಗಂಡ ಹೆಂಗೆ ಅಂತ ವ್ಯಕ್ತಿ ಜೊತೆ ಜೀವನ ಸಹಬಾಳ್ವೆ ಮಾಡೋದೇನೋ ಸಮಸ್ಯೆ ಇದ್ರು ಒಳ್ಳೆ ಒಂದು ಥೆರಪಿಸ್ಟ್ ಅದಕ್ಕೆ ಹೋಗಿದ್ದ ಗಂಡ ಬೇಕಾ ಯಾವುದೂ ಒಬ್ಬ ಒಳ್ಳೆ ಥೆರಪಿಸ್ಟ್ ಅತಿಗೆ ಹೋಗಿ ಒಳ್ಳೊಳ್ಳೆ ಡಾಕ್ಟರ್ಸ್ ಇದ್ದಾರೆ ನಿಮ್ಮಲ್ಲೆಲ್ಲ ಒಳ್ಳೊಳ್ಳೆ ಡಾಕ್ಟರ್ ವಿನೋದ್ ಕುಲಕರ್ಣಿ ಯಾರೋ ಯಾರೊಬ್ರು ಡಾಕ್ಟರ್ ಪಾಂಡ್ರಿಂಗ್ ಇಂತಿದ್ದಾರೆ ಒಳ್ಳೊಳ್ಳೆ ಡಾಕ್ಟರ್ಸ್ ಎಲ್ಲ ಇದ್ದಾರೆ ಉತ್ತರ ಕರ್ನಾಟಕದಲ್ಲಿ ಅಂತವರತಿಗೆ ಹೋಗಿ ಅಥವಾ ಒಂದೆಲ್ಲೋ ರಾಮಕೃಷ್ಣ ಮಿಷನ್ಗೆ ಹೋಗಿ ಅಥವಾ ನಮ್ಮ ಸಿದ್ಧಾರೂಢ ಮಠಕ್ಕೆ ಹೋಗಿ ಕುತ್ಕೊಂಡು ಸಾವಧಾನವಾಗಿ ಸಾತ್ವಿಕತೆ ಎಲ್ಲ ತಂದ್ಕೊಂಡು ಮಾಡಂಗಿದ್ರೆ ಜೀವನ ನಡೀತದೆ ಅದು ಬಿಟ್ಕೊಂಡು ಹಿಡಿದಿದ್ದು ಹೊಡೆದಿದ್ದಕ್ಕೆಲ್ಲ ನಾವು ಆ ರೀತಿ ಕಾನೂನು ಕೋರ್ಟು ಅನ್ನಂಗಿದ್ರೆ ಹೆಂಗಾಗ್ತದೆ ನಮ್ದು ಸಹಿತ ಒಂದು ಪಾಶ್ಚಿಮಾತ್ಯ ಸಮಾಜ ಆಗಿ ಪರಿವರ್ತನೆ ಹೊಂತದ ಅವಾಗ ಏನಾಗ್ತದ ನಮ್ ನಾಗರಿಕತೆ ಹಾಳಾಗೋಗ್ತದೆ ಯಾವ ಫ್ಯಾಮಿಲಿ ಉಳಿತೋ ಅಲ್ವಾ ಮತ್ತಷ್ಟೆಲ್ಲ ಕಲ್ತೀಯಾ ನೀನು ಇಂಜಿನಿಯರಿಂಗ್ ಆಗಿದೆ ತಾನೆ ಸರಿ ಎಮ್ ಕಾಂ ಆಗಿದೆ ಎಮ್ ಆ ಮತ್ತೆ ಎಂಕಾಂ ನಲ್ಲಿ ಇದನ್ನೆಲ್ಲ ಬೇರೆ ಕಾಮರ್ಸ್ ನಲ್ಲಿ ಲೆಕ್ಕ ಪತ್ರ ಅಷ್ಟೇ ಹೇಳ್ಕೊಡ್ತಾರ ಏನ್ ಜೀವನ ಮಾಡೋದು ಹೇಳ್ಕೊಡ್ತಾರ ಮತ್ತೆ ಆ ರೀತಿ ಜೀವನ ಮಾಡ್ಬೇಕು ಬರೇ ಕೇಸ್ ನಲ್ಲಿ ಹೋಗಿ ಐದು ವರ್ಷ ನಡೀತದೆ ಈಗ ಅಡ್ಮಿಟ್ ಮಾಡ್ಕೊಂಡು ಕುತ್ಕೊಂಡ್ರೆ ಐದು ವರ್ಷ ನೀ ಇನ್ನೊಂದು ಮ್ಯಾರೇಜ್ ಮಾಡ್ಕ려고 ಬರಲ್ಲ ಮತ್ತೆ ಇನ್ನೊಂದು ಮ್ಯಾರೇಜ್ ಮಾಡ್ಕೊಂಡ್ರೆ ನಿಂಗೇನ್ ಬಹಳ ಅಂತ ಒಳ್ಳೆ ನಿನ್ನ ಕನಸಿನ ಕನ್ನೆ ಸಿಗ್ತಾಳೆ ಅಂತ ಯಾಕೆ ಇಟ್ಕottiya ತಲೆಯಲ್ಲಿ ನೀ ಇನ್ನೊಂದು ಮಧ್ಯ ಆಗಲ್ಲ ಮತ್ತೆ ಮಧ್ಯ ಸರ್ ನನಗೆ ಅದು ಇನ್ನು ಸಮಸ್ಯೆ ಅದು ಅಂದ್ರೆ ತಂದಿತ ನಾವು ಒಬ್ನಾರ ಮಗ ಸರ್ ನಾ ನೋಡ್ಕೋಬೇಕು ಇವ್ರಂತ್ರ ನೋಡಿದಿರಿ ಯಾರು ನೋಡಕೊಳ್ಳಲ್ಲ ಈಗ ಸಪೋಸ್ ಒಬ್ಬನೇ ಇರ ಅದಕ್ಕೆ ಅನ್ಸಿಬಿಡಿಸ್ ಸರ್ ಜಗ್ ಕಾಸ್ಬಿಟರಿ ಇರ್ಲಿ ಈಗ ಅದು ಅಂಗಡಿಯಿಂದ ಡೈವರ್ಸ್ ಅಂದ್ರ ಅಂಗಡಿಯಿಂದ ಸೋಪ್ ತಂದಂಗಲ್ಲ ಅದು ಕೊಕ್ಕೊಂಡ್ ಯಾವುದೋ ಒಂದು ಸ್ವೀಟ್ ಹೊಂದ್ಕೊಂಡು ಹೋಗ್ಬೇಕು ಅಲ್ವಾ ಸ್ವಲ್ಪ ಹೊಂದ್ಕೋಬೇಕು ಹಂಗೆಲ್ಲ ಆ ರೀತಿ ಮಾಡ್ಲಿಕ್ಕೆ ಎಲ್ಲಾ ಮ್ಯಾರೇಜ್ ನಲ್ಲಿ ಒಂದು ವೇರಿಯಂಟ್ ಏರ್ ಇರ್ತದೆ ಒಂದು ಸ್ವಲ್ಪ ಅಲ್ಲಲ್ಲಿ ಅಪ್ಸ್ ಅಂಡ್ ಡೌನ್ಸ್ ಇರ್ತದೆ ಯಾವ ಮ್ಯಾರೇಜ್ ತೇಲಿ ಕೇಳು ತೇಲಿ ಕುತ್ಕೊಂಡ್ ಕೇಳು ಯಾವ ಮ್ಯಾರೇಜ್ ಏನಪ್ಪ ಸ್ಮೂತ್ ಹೋಗ್ತದನಪ್ಪ ಎಸ್ ಟಿ ಬಸ್ ಟಾರ್ ಒಡ್ ಹೋದಂಗೆ ಯಾವ್ದು ಹೋಗಲ್ಲ ಎಲ್ಲದ್ರಲ್ಲಿಯೂ ಸ್ಪೀಡ್ ಬ್ರೇಕರ್ಸ್ ಇರ್ತಾವ ಸ್ವಲ್ಪ ಏಳು ಬೀಳು ಇರ್ತದೆ ಅದನ್ನೆಲ್ಲ ಸ್ವಲ್ಪ ಮ್ಯಾನೇಜ್ ಮಾಡ್ಕೊಂಡು ಅದಕ್ಕೆ ಬೇಕಾಗುವಂತ ಸ್ವಲ್ಪ ಒಳ್ಳೊಳ್ಳೆ ನಿಮ್ಮ ಮಠ ಕೆಲವರು ಒಳ್ಳೊಳ್ಳೆ ಇವರು ಇದ್ದಾರೆ ಮಠಾಧೀಶರು ಇದ್ದಾರೆ ಇಲ್ಲೆಲ್ಲ ಅಂಥ ರೀತಿ ಹೋಗಿ ಕುತ್ಕೊಂಡು ಮಾತಾಡ್ಬೇಕು ಹ ಆ ರೀತಿ ಜೀವನ ಮಾಡ್ಬೇಕು ಕಾನೂನಿಂದ ಆಗಲ್ಲ ಜೀವನ ಸ್ವಲ್ಪ ಆಗ್ಲೆಲ್ಲ ನಾವು ಹೇಳ್ತಿರ್ತೇವೆ ಇದನ್ನ ಕಾನೂನಿನಿಂದ ಜೀವನ ಮಾಡ್ಲಿಕ್ಕೆ ಸಾಧ್ಯ ಆಗುವುದಿಲ್ಲ ಏನೋ ಒಂದು ಜೀವನ ಪರ ಅಂತ ಇಂಥವಿದ್ರು ಮಾಡಿ ಸೈಟು ಪ್ರಮೋಷನ್ನು ಕ್ರಿಮಿನಲ್ಲು ಇಂಥವಕ್ಕೇನೋ ಹೋಗಿ ಒಂದು ಕೋರ್ಟ್ ನಲ್ಲಿ ನಡೀತು ಜೀವನ ಮಾಡ್ಲಿಕ್ಕೆ ಬೇರೆ ಕಡೆನೆ ಕಲ್ಕೋಬೇಕು ಅದಕ್ಕೆ ಬೇಕಾಗುವಂತದ್ದು ಆ ರೀತಿ ಏನಿದೆ ಇದ್ರಲ್ಲಿ ಏನ್ರಿ ಅಡ್ವೈಸ್ ಮಾಡ್ರಿ ನಿಮ್ ಇವ್ರಿಗೆ ಹಂಗ ಮಾಡಕ್ ಬರಲ್ಲ ಏನ್ ತಿಳ್ಕೊಂಡಾರ ಅವರು ಇನ್ಸ್ಟಿಟ್ಯೂಷನ್ ಆಫ್ ಮ್ಯಾರೇಜ್ ಅಂದ್ರೆ ಹಿಂಗೆ ಒಂದೇ ಆಫ್ ದ ಹ್ಯಾಟ್ ನಲ್ಲಿ ಡೈವರ್ಸ್ ಕೊಡ್ರಿ ಇದನ್ನ ಮಾಡಿ ಹಂಗೆಲ್ಲ ಮಾಡಕ್ ಬರ್ತದ ಹಂಗಿಲ್ಲ ಮಾಡಕ್ ಯೋಚನೆ ಮಾಡಿ ಯೋಚನೆ ಮಾಡಿ ಹೇಳ್ತಾ ಇದ್ದೀವಿ ಅವ ಎಲ್ಲ ವಿಚಾರ ಮಾಡಿ ಹೇಳ್ತಾ ಇದ್ದೀವಿ ಇಬ್ರು ವಿಚಾರ ಮಾಡಿ ಹೇಳ್ತಾ ವಿಚಾರ ಇದೀವಿ ಏನ್ ಮಾಡ್ತಾರೆ ಗೊತ್ತಿಲ್ಲ ಸರ್ ಆಲ್ರೆಡಿ ಹೇಳ ಒಮ್ಮೆ ಒಳಗ್ ಬಂದ್ರೆ ಸಾಕು ನಿಮ್ ನೋಡ್ಕೊಂತೀನಿ ಅಂತ ಅಂದ್ರೆ ಮೂರು ವರ್ಷದಲ್ಲಿ ಏನ್ ಆಗಿಲ್ಲ ನಾವ್ ಇವ್ ಗೇಟ್ ಕಿಲಿಯಾಕ್ ಮಾಡ್ತೀವಿ ಸರ್ ನಾವ್ ಇವ್ರ ಸಲಾಗಿ ನಾವ್ ಎರಡ್ ಮೂರ್ ವರ್ಷ ಸರ್ ಮನೆ ಗೇಟ್ ಕಿಲಿಯಾಕ್ ಮಾಡ್ಯಾಡಿತ್ ಸರ್ ಗೇಟ್ ಕಿಲಿಯಾಕ್ ಮತ್ತ ಹೆಂಟ್ ಎಲ್ಲಿ ಹೊರಗೆ ಹೋದಾಗ ಬಂದಾಗ ನೀವು ಬಗಲ ಹಾಕೊಂಡ್ ಕುತ್ಕೊಂಡ್ರಿ ಏನ್ ಮಾಡ್ತಾರ ಮಾಡಕ್ ಬರಲ್ಲ ಮತ್ತೆಲ್ಲ ಇದ್ ಇಟ್ಕೊಂಡು ಮತ್ತ ಐದ್ ವರ್ಷ ಎಂಟು ವರ್ಷ ನಡೀತದ ಇದು ಅದ್ರಲ್ಲಿ ಇದು ಏನಿಲ್ಲ ಇದ್ರ ಕೇಸ್ ನಲ್ಲಿ ಮತ್ತೆ ಈಗ ಹೇಳ್ತೇವೆ ನೀವ್ ಮತ್ ಕರ್ಕೊಂಡಂಗಿದ್ರೆ ಒಳ್ಳೇದು ಕರ್ಕೊಳ್ಳಲ್ಲ ಏನು ಪ್ರತಿಜ್ಞೆನ ಮಾಡ್ಬಿಟ್ಟಿಯ ನೀನು ಏನಂದ್ರೂ ಕರ್ಕೊಳ್ಳಲ್ಲ ಅಂತ ಮೊದ್ಲಿ ಹೋಗ್ರಿ ಮ್ಯಾರೇಜ್ ಕೌನ್ಸಿಲಿಂಗ್ ಹೋಗ್ರಿ ಮೊದ್ಲು ಒಳ್ಳೆ ಮ್ಯಾರೇಜ್ ಕೌನ್ಸಿಲಿಂಗ್ ಹೋಗ್ರಿ ಇಬ್ರು ಅದಾದ್ಮೇಲೆ ನೋಡೋಣ ಅದಾಗ್ಲಿಲ್ಲ ಅಂದ್ರೆ ಮತ್ ಅದು ಹೋಗುವಾಗ ಏನಂದ್ರೂ ಆಗ್ಬಾರ್ದು ಅನ್ಕೊಂಡ್ ಹೋಗಂಗಿಲ್ಲ ಫ್ರೀ ಮನಸ್ಸಿಂದ ಹೋಗ್ಬೇಕು ಅಲ್ಲಿ ನೋಡಿ ಆ ಬೆಂಗಳೂರಲ್ಲಿ ಕೆಲವು ಪ್ರೊಫೆಸರ್ ಕೃಷ್ಣೇಗೌಡ ಇದಾರಲ್ಲ ಅವ್ರಿಗೆ ಇಬ್ರು ಗಂಡ ಹೆಂಡತಿ ಜಗಳಾಡ್ ಚಿತ್ರ ಕೃಷ್ಣೇಗೌಡ ಹತ್ತಿ ಕಳ್ಸಿದ್ವಿ ನಾವು ಹೋಗಿರಿ ಹೋಗ್ರಿ ಅಲ್ಲಿ ಒಕ್ಕೊಂಡು ಸ್ವಲ್ಪ ಮಾತಾಡ್ಬರಿ ಅಂತ ಅವು ಮೂರ್ ಕಳಿಸಿದ್ವಿ ಮೂರೂ ಮ್ಯಾಟ್ರಸ್ ಖುಷಿ ಖುಷಿಯಿಂದ ಇದಾರೆ ಹುಬ್ಳಿ ಕೋರ್ಟ್ನಲ್ಲೂ ಒಂದ್ ಒಂಬತ್ತು ಅವಾಗ ಏನೋ ಒಂದ್ಸರಿ ಸಿಟ್ ಬರ್ತದೆ ಸ್ವಲ್ಪ ಅದನ್ನೇ ಇಟ್ಕೊಂಡು ಕೊಡೋದಿರಲ್ಲ ನಮಗೂ ಸಿಟ್ಟ ಬರ್ತದೆ ನಾವಿಗೆ ಬೈತೆ ಅವ್ರ ನಮಗ್ ಬೈತಾರೆ ಅದನ್ನ ಇಟ್ಕೋತೇವ ಮತ್ತ್ ನಾವ್ ಮುಂಜಾನೆ ಮಾತಾಡ್ತೇವೆ ಹಿಂಗೆ ಅದಕ್ಕೆ ನೀವು ಒಳ್ಳೆ ಯಾರು ಒಳ್ಳೆ ಕೌನ್ಸಿಲರ್ಸ್ ಯಾರಿದ್ದಾರೆ ಇಲ್ಲಿ ನಮ್ಮಲ್ಲಿ ಸ್ವಲ್ಪ ಸೆಕ್ಯೂರಿಟಿ ಪರಿಚಯ ಇರ್ಬೇಕು ಇಲ್ಲಿ ಯಾರಿಲ್ಲ ಸರ್ ಅಡ್ವೊಕೇಟ್ಸ್ ಅಷ್ಟೇ ಇಲ್ಲಿ ಕೌನ್ಸಿಲಿಂಗ್ ಆ ರೀತಿಯಲ್ಲಿ ಹತ್ತಿರದಲ್ಲಿದ್ರೆ ನಾವು ಬಾಳ ಸ್ವಾಮೀಜಿ ಹೇಳ್ತಿದ್ವಿ ಹೋಗಿ ಬರ್ರಿ ಮಾಡ್ಬೋದು ಅಲ್ಲಿಗೆ ಹೋಗ್ಬರ್ತೀರಾ ನಿಮ್ಗೆ ಯಾವ್ದಾರ ನಿಮ್ಮ ನಿಮ್ಮ ಸಮುದಾಯದ ಮಠಾಧೀಶರು ನಿಮ್ಮಿಬ್ಬರಿಗೂ ನಂಬಿಕೆ ಇರುವಂತವ್ರು ಸ್ವಲ್ಪ ಎತ್ತರದ ವ್ಯಕ್ತಿಗಳು ಯಾರಾದ್ರು ಪರಿಚಯ ಇದಾರಾ ಇಬ್ಬರಿಗೂ ನಿಮ್ಮಿಬ್ಬರಿಗೂ ಒಪ್ಪಿಗೆ ಆಗುವಂಥವ್ರು ಯಾವ್ದಾದ್ರೂ ಹೆಸರು ಬರ್ಕೊಳ್ಳಿ ಯಾರಿದ್ದಾರ ಒಳ್ಳೆಯವರು ನಿಮ್ ಪರವಾಗಿ ಹೇಳೋರಲ್ಲ ನಿಜ ಹೇಳುವಂಥವ್ರು ಯಾರಿತಾರಮ್ಮ

ಪಂಚಾಕ್ಷರಿ ಹರಿ ಇದ್ದಾರೆ ಅವರು ಅವ್ರನ್ನೆಲ್ಲ ಅಭಿನವ ವಿವೇಕಾನಂದ ಅಂತ ಕರೆದಿದ್ದಿದೆ ಹಾಗಿದ್ದಾರೆ ಹಾಗಾಗಿ ನೀವು ಇಬ್ರು ಅವರ ಹೋಗಿ ಕುತ್ಕೋಬೇಕು ನ್ಯಾಯಾಧೀಶರು ತಮಗೆ ಪ್ರಾರ್ಥನೆ ಮಾಡಿದ್ದಾರೆ ಆ ಕ ಆ ಪ್ರಕಾರ ನಾವು ನಿಮ್ಮಲ್ಲಿ ಬಂದಿದ್ದೇವಿ ನಮ್ಮ ಇಬ್ರಿಗೂ ನಮ್ಮ ಇಬ್ರು ಇಬ್ರು ಮಾತಾಡಿ ನಾವ್ ಏನಾದ್ರೂ ಬಿಡಿಸ್ಕೋಬೇಕು ಒಬ್ರಿಂದ ಒಬ್ರು ಅಂದ್ಕೊಂಡು ಹೋಗ್ಬೇಡಿ ನಾವು ಕುಡ್ಕೊಳಿಕ್ ಸಾಧ್ಯ ಆಗತ್ತಾ ಅನ್ನೋ ಮನೋಭಾವದಿಂದ ಹೋಗ್ಬೇಕು ಅವಾಗ ಅಹ್ ಅವಾಗ ಸಾಧ್ಯ ಅದು ಅಂತ ಅಟಿಟ್ಯೂಡ್ ಇಟ್ಕೊಂಡ್ರೆ ಸಾಧ್ಯ ಆಯ್ತು ಹೋಗ್ಬೇಕಾರೆ ನಾವು ಆಲ್ರೆಡಿ ಮನಸನ್ನ ಕೀಲಿ ಹಾಕಿ ಇಟ್ಕೊಂಡು ಕೆಲ್ಸ ಆಗಲ್ಲಿದ್ದೇಶ್ವರ ಸ್ವಾಮೀಜಿ ಹ ಯಾವತ್ತ ಹೋಗ್ತೀರಿ ಇಬ್ರು ಹೋಗಿ ಯಾವತ್ ತಾರೀಕಿ ಬರ್ಬೇಕು ಅಂತ ಅವ್ರನ್ನ ಕೇಳ್ಕೊಂಡು ನಾವೊಂದು ಆರ್ಡರ್ ಮಾಡ್ತೀವಿ ಈಗ ಅವ್ರ ಜೊತೆ ನೀವು ಕೂತ್ಕೊಂಡು ಅವ್ರ ಮಹಾನ್ ಸ್ವಾಮೀಜಿ ಅವರು ಅವ್ರ ಭಾಷಣ ಎಲ್ಲ ಕೇಳಿದ್ ನಾವು ಒಬ್ಬ ಮಹಾನ್ ವ್ಯಕ್ತಿ ಅವರು ಆಕ್ಚುಲಿ ಮಹಾನ್ ಇದ್ದಾರ ಅವರು ಆಯ್ತಾ ನಾನು ಅವ್ರ ಭಾಷಣ ಕೇಳೀನಿ ನಾನು ಮೋಸ್ಟ್ಲಿ ನೀವು ಕೇಳಿದ್ರು ಕೇಳಿ ಇಬ್ರು ಅವರು ಕೇಳ ಬ್ರದರ್ ಕೇಳಿದ ತುಂಬಾ ಎತ್ತರದ ವ್ಯಕ್ತಿತ್ವ ಅವ್ರು ಡಿಸೈಡ್ ಮಾಡ್ತಾರೆ ನಿಮ್ ಇಬ್ಬರದ್ದು ನಡೆಯತ್ತೋ ಇಲ್ಲ ಅಂತ ಅವ್ರಿಗೆ ಗೊತ್ತಾಗ್ತದೆ ಭಾಳ ನಾಲೆಜಬಲ್ ಅವರು ಅವ್ರಿಗೆ ತಿಳಿತದೆ ಅಲ್ಲಿ ಹೋಗ್ರಿ ಹೋಗ್ಕೊಂಡು ನಮಸ್ಕಾರ ಮಾಡಿ ಅವರಿಂದ ಆಶೀರ್ವಾದ ಮಾಡಿಕೊಂಡು ನಮ್ಮ ಸಮಸ್ಯೆ ಹಿಂಗಾಗಿದೆ ಇದು ಲಾಯರ್ ಗಳಿಗೆ ಜಡ್ಜ್ಗಳಿಗೆ ಸಾಧ್ಯ ಆಗ್ತಾ ಇಲ್ಲ ಹಾಗಾಗಿ ನೀವ್ ಹೇಳಿ ನೀವ್ ಹೇಳ್ದಂಗೆ ನಾವು ಮಾಡ್ತೀವಿ ಅಂದ್ಕೊಂಡು ಹೋಗಿ ಬರ್ತೀರಾ ಯಾವತ್ತ on no. the personal hobby. How the personal hobby ticket ticket Both uh, the appellant husband and the respondent wife are personally present before the court. First off, we have interacted with each of them, them and with their counsel as well. As well. First off, both are highly educated, and our interaction has convinced us that they come from good cultural background. First off, they also realize that in any marriage there will be ups and downs. There are ups and downs. Also. First off. When uh, uh, they, they they happily agree <coughs> with the suggestion of this court that they should see some tall person to have advice, advice. First together they have chosen rightly chosen. Gavi Shora Swami Jala. ஏன் அவரு கொடுக்கன்ஸ் இன் த மட்டர் ஃபஸ்ட் Ah. this is a very uh, happy development happening in the court hall, court hall. first of all in the above circumstances we pray his holiness so and so to interact with the with the, with the couple with the couple and uh, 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 advise them in his wisdom, in his wisdom, as to what should what should happen to their uh, <coughs> marriage, their, ma their uh, marital uh, issue, marital issue. Okay, alright. Uh, uh, both the the matrix. Okay. ಇಬ್ಬರು ಜೊತೆಗೆ ಹೋಗ್ಬೇಕು ಬೇರೆ ಬೇರೆ ಬಸ್ ನಾಗ ಹೋಗಿಲ್ಲ ಜೊತೆಗೆ ಹೋಗಿ ಸಪ್ರೇಟ್ ಹಾಕಿನ್ ಸರ್ ಅಲ್ಲಿ ಕೌನ್ಸಿಲಿಂಗ್ ಮಾಡ್ಲಿ ನಡೀತು ಅಲ್ಲಪ್ಪ ನೀವು ಹೋಗ್ಬೇಕಾದ್ರೆ ಜೊತೆಗೆ ಹೋಗು ಈಗ ಆಲ್ರೆಡಿ ಡಿಸೈಡ್ ಮಾಡ್ದೆ ಕಾಣ್ತಾ ಇಲ್ಲ ಕೌನ್ಸಿಲಿಂಗ್ ಮಾಡ್ಲಿ ಸರ್ ಅಲ್ಲಿ ಸಪ್ರೇಟ್ ಹೋಗ್ತೀನಿ ಸರ್ ಹೌದಾ ಅಲ್ಲ ಐತೆ ಯಾವತ್ ಹೋಗ್ತೀನಿ ಆ ಈ ವಾರ ಸಂಡೇ ಹೋಗ್ತೀನಿ ಒಂದು ಬೇಕಲ್ಲ ಒಂದ್ ಡೇಟ್ ಬೇಕಲ್ಲ ಸಂಡೇ ಹೋಗ್ತೀರಾ ಆಯ್ತಾರಮ್ಮ ಸಂಡೇ ಹೋಗ್ತೀಯಾ ಅವ್ನ Twenty-second. <clears throat> so and so, after ascertaining the availability and convenience of His Holiness, um, Registry to send a copy of this order to the Samsan Mat by speed post immediately, immediately, or by e and by email, email as well. Okay. Sorry. Are you going to a carbon copy of this order be handed to both the parties Please. Okay.